ನೀರು ಹಾಕ್ಬೇಕಲ್ಲ.
ಮುಂದಿನ ಇದು ತೆಗಿಬೇಕು.
ಮತ್ತು ನೋಂದಾಯಿತ ಕ್ರಮಗಳು ವಿಷಯದಲ್ಲಿ ನಿಬಂಧ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ. ಪಾರಿತೋಷಿಕ ಹಾಗೂ ಪ್ರಶಸ್ತಿ ಪತ್ರದ ವಿತರಣೆ. ಇನ್ನೊಬ್ಬರು ಯಾರು ಬರ್ತಿದ್ದಾರೆ? ಯಾರಿಲ್ಲ. ಡ್ರೈವಿಂಗ್ ಸ್ಕೂಲ್ನವರು ಆಮೇಲೆ ತಡವಾಗಿ ಯಾರು ಬಂದಿದ್ರೆ ಹೇಳಿ. ಡ್ರೈವಿಂಗ್ ಸ್ಕೂಲ್ ಅವರು, ಅಡ್ಮಿಷನ್ ಸೆಂಟರ್ನವ್ರು ಯಾರು ಬಂದಿಲ್ಲ ಇನ್ನು? ನವಾಜ್ ಬಂದಿದ್ದಾರ? ಹಾ, ಯಾವ್ದು ಅಡ್ಮಿಷನ್ ಸೆಂಟರ್? ಹಾ, ನವಾಜ್ ಅವರು. ಯೂನುಸ್ ಬಂದಿಲ್ಲ, ಯೂನುಸ್ ಬಂದಿಲ್ಲ.
ರಸ್ತೆ ಸುರಕ್ಷತೆ ಮತ್ತು ಅಪಘಾತ ರಹಿತ ಸಂಚಾರ ವ್ಯವಸ್ಥೆಯಲ್ಲಿ ಮುಖ್ಯವಾಗಿ ನಾಲ್ಕು ಇ ಅಂತಕ್ಕಂಥ ಅಂಶಗಳನ್ನು ನಾವು ಕಾಣ್ತೇವೆ. ಒಂದು ಫಸ್ಟ್ ಇ ಇಂಜಿನಿಯರಿಂಗ್, ಎರಡನೇ ಇ ಎಜುಕೇಷನ್, ಮೂರನೇ ಇ ಎನ್ಫೋರ್ಸ್ಮೆಂಟ್, ಮತ್ತೊಂದು ಎಮರ್ಜೆನ್ಸಿ ಕೇರ್. ಇಂಜಿನಿಯರಿಂಗ್ ಆಸ್ಪೆಕ್ಟ್ ಅಂತ ಬಂದರೆ ಅದು ವಾಹನಗಳ ಇಂಜಿನಿಯರಿಂಗ್ ಇರ್ಬೋದು, ರಸ್ತೆಗಳ ಇಂಜಿನಿಯರಿಂಗ್ ಇರ್ಬೋದು, ಸಣ್ಣ ಇನ್ನು ಬಹಳಷ್ಟು ಕೆಲಸಗಳಾಗಬೇಕಾಗಿತ್ತು. ಆ ಒಂದು ಅವಕಾಶ ಮತ್ತು ಅವಶ್ಯಕತೆಯನ್ನು ಮನಗಂಡು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಪ್ರತಿ ವರ್ಷ ಇಡೀ ದೇಶದಾದ್ಯಂತ ಎಲ್ಲ ವರ್ಗಗಳು, ಎಲ್ಲ ಪ್ರಾಕಾರಗಳಲ್ಲಿ ರಸ್ತೆ ಸುರಕ್ಷತೆಯ ಬಗ್ಗೆ ಜಾಗೃತಿಯನ್ನು ಮೂಡಿಸುವ ವಿವಿಧ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬರ್ತಾರೆ. ಆ ಜಾಗೃತಿಯ ಭಾಗವಾಗಿ ಇವತ್ತು ನಾವು ಒಂದು ತಿಂಗಳು ಪೂರ್ತಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ದೇವೆ. ಅದಕ್ಕೆ ಮಾಧ್ಯಮ ಸ್ನೇಹಿತರುಗಳು ಬಹಳಷ್ಟು ಪ್ರೋತ್ಸಾಹ ಮತ್ತು ಪ್ರಚಾರವನ್ನು ನೀಡಿದ್ದೀರಿ. ಶಾಲಾ ಹಂತದಲ್ಲಿಯೇ ಇನ್ನಷ್ಟು ಮತ್ತಷ್ಟು ಮಕ್ಕಳಿಗೆ ನಾವು ವಿದ್ಯಾಭ್ಯಾಸದ ಮಟ್ಟದಲ್ಲಿ ಸುರಕ್ಷತೆಯ ಬಗ್ಗೆ, ರಸ್ತೆ ಸುರಕ್ಷತೆಯ ಬಗ್ಗೆ ಹೆಚ್ಚಿನ ತಿಳುವಳಿಕೆ ನೀಡಿದ್ದಾದಲ್ಲಿ ಮುಂದಿನ ದಿನಗಳಲ್ಲಿ ಅವರು ಬೆಳೆದು ಪ್ರಜೆಗಳಾಗುವ ಹಂತದಲ್ಲಿ ಬಂದಾಗ ಹೆಚ್ಚು ಜಾಗರೂಕರಾಗ್ತಾರೆ ಅಂತಕ್ಕಂಥದ್ದು ಭಾವನೆ. ಅದರ ಜೊತೆ ಜೊತೆಗೆ ಸಂಚಾರ ನಿಯಮಗಳನ್ನು ನಾವೆಲ್ಲರೂ ಪಾಲಿಸೋಣ, ಮುಂದೆ ಆಗ್ತಕ್ಕಂಥ ಅನಾಹುತಗಳನ್ನು ತಡೆಯೋಣ. ಆ ಒಂದು ನಿಟ್ಟಿನಲ್ಲಿ ಈಗಾಗಲೇ ನಮ್ಮ ಸಹಾಯಕ ಪೊಲೀಸ್ ಆಯುಕ್ತರು ಸಾಹೇಬ್ರವರು ಬಹಳಷ್ಟು ತಿಳಿಸಿಕೊಟ್ಟಿದ್ದಾರೆ. ಇದು ಒಂದು ದಿನದ ಕಾರ್ಯಕ್ರಮ ಆಗ್ಬೋದು, ಒಂದು ಕ್ಷಣದಾಗ್ಬೋದು, ನಮ್ಮ ಜೀವನ ನಿರಂತರ. ಹಾಗೆ ರಸ್ತೆ ಸುರಕ್ಷತೆಯ ಬಗ್ಗೆ ನಾವು ನಿರಂತರವಾಗಿ ನಾವು ಎಚ್ಚರಿಕೆಯನ್ನು ಕೈಗೊಳ್ಳೋಣ ಅಂತ ಹೇಳ್ತಾ, ಈಗಾಗಲೇ ಬಹಳಷ್ಟು ಅಪಘಾತಗಳಿಗೆ ಅಪಘಾತಗಳಲ್ಲಿ ಸಾವು ನೋವು ಉಂಟಾಗ್ತಕ್ಕಂಥದ್ದು ಅರ್ಧದಷ್ಟು ಯುವಕರೇ ಅಂತಕ್ಕಂಥದ್ದು ಒಂದು ಮಾತ್ರ ಕಳವಳಕಾರಿ ಅಂಶ. ಯಾಕಂದ್ರೆ ಅಥವಾ ಮಗಳು ಬೆಳೆದು ವಯಸ್ಸಿಗೆ ಬಂದಿರ್ತಾರೆ, ಟೀನೇಜ್ ದಾಟ್ಕೊಂಡು ಇನ್ನೇನು ಕೆಲಸಕ್ಕೆ ಹೋಗಬೇಕು, ಆ ಒಂದು ಕುಟುಂಬಕ್ಕೆ ಆದಾಯವನ್ನು ತರುವಂಥ ನಿಟ್ಟಿನಲ್ಲಿ ಸಮಾಜಕ್ಕೆ ಹೊಸ ಹೊಸ ಯುವಶಕ್ತಿ ಏನು ದೇಶಕ್ಕೆ ಆಗಲಿ ಕೊಡುಗೆ ನೀಡುವಂಥ ಹಂತದಲ್ಲಿ ಅಕಾಲಿಕವಾಗಿ ಅವರು ಅಪಘಾತಕ್ಕೀಡಾಗಿ ಮೃತ್ಯುವನ್ನು ಹೊಂದಿದರೆ ಆ ಕುಟುಂಬ ಬೀದಿ ಪಾಲಾಗ್ತದೆ, ದೇಶಕ್ಕೆ ಬೆಳವಣಿಗೆಯಲ್ಲಿ ತೊಂದರೆ ಆಗ್ತದೆ. ಆ ಮೂಲಕ ನಾವು ಬಹಳಷ್ಟು ಕಳ್ಕೊಳ್ತಿದ್ದೇವೆ. ಆ ಒಂದು ನಿಟ್ಟಿನಲ್ಲಿ ಮಾತಾಡ್ತಾ, ರಸ್ತೆ ಸುರಕ್ಷತೆ ಬಗ್ಗೆ ಮಾತಾಡಿ ಬಹಳಷ್ಟು ಮಾತಾಡಬೇಕಾಗ್ತದೆ. ಇಲ್ಲಿ ಬಂದಿದ್ದ.
ಇರ್ತದೆ. ಬಟ್ ನಾವು ರಸ್ತೆ ದಾಟ್ತಾ ಇರ್ತೀವಿ, ಒಂದು ಫೋನ್ ಬರ್ತದೆ ಮನೇಲಿ ಅಂತ. ನನ್ನ ಹೆಂಡತಿ ಫೋನ್ ಮಾಡ್ತಾಳ, ನನ್ನ ಫ್ರೆಂಡ್ ಫೋನ್ ಮಾಡ್ತಿರ್ತಾರೆ, ನಮ್ಮ ಸುಪೀರಿಯರ್ ಆಫೀಸರ್ಸ್ ಫೋನ್ ಮಾಡ್ತಿರ್ತಾರೆ. ಆ ಟೆನ್ಷನ್ ಒಳಗಡೆ ನಾವು ಫೋನ್ ತೊಗೊಂಡ್ಬಿಡ್ತೀವಿ. ನಮ್ಮ ಜ್ಞಾನ ಧ್ಯಾನ ಎಲ್ಲಿ ಎಲ್ಲಿರ್ತದ? ಆ ಫೋನ್ ಒಳಗಡೆ ಇರ್ತದೆ, ರಸ್ತೆ ಮೇಲೆ ಇರಲ್ಲ. ಅಲ್ಲಿ ನಮ್ಮ ಧ್ಯಾನ ಎಲ್ಲಿರ್ತದ ನಮ್ದು? ನಮ್ಮ ಸಾಹೇಬರು ಫೋನ್ ಮಾಡಿದ್ರ, ನೀ ಅರ್ಜೆಂಟ್ ಎಲ್ಲಿದ್ದೀನಿ ಅಂದ ಕೂಡಲೇ ಅವ್ ಹೆಂಗ್ ನಡೀತಾನೆ ಗೊತ್ತಾಗಂಗಿಲ್ಲ. ಟೈಮ್ ಎಷ್ಟಾಗದ ಅಂದ ಕೂಡಲೇ ಅದು ಅವನಿಗೆ ಸಡನ್ಲಿ ಚೇಂಜ್ ಆಗಿಬಿಡ್ತದೆ. ಮೂಡ್ ಆಫ್ ವಾಕಿಂಗ್, ಅಲ್ಲಿ ವೇ ಆಫ್ ಥಿಂಕಿಂಗ್, ಅವ್ನು ನಡೀತಕ್ಕಂಥ ದಾರಿ ಅಲ್ಲಿ ಏನಾಗ್ಬಿಡ್ತದ, ನಾನು ಟೆನ್ಷನ್ ನಾ ಇರ್ತೇನೆ, ಅಲ್ಲಿ ಎದುರುಗಡೆ ಬರೋ ಅವ್ನ ಟೆನ್ಷನ್ ಅವ ಇರ್ತಾನೆ. ಅಲ್ಲಿ ಇಲ್ಲಿ ಅವರ ಟೆನ್ಷನ್ ಒಳದಾಗ ಅವ್ರು ಇದ್ದಾಗ ಅಲ್ಲಿ ಆಗಬಾರ್ದಂತ ಅನಾಹುತಗಳು ಆಗ್ಬಿಡ್ತವೆ, ಅಲ್ಲಿ ಅಲ್ಲಿ ಜೀವನ ಹೋಗ್ಬಿಡ್ತವೆ. ಅಲ್ಲಿ ಇಲ್ಲಿ ಪ್ರತಿಯೊಬ್ಬರು ಕೂಡ ಬಹಳ ಇಂಪಾರ್ಟೆಂಟ್ ಅಂತಂದ್ರೆ ಜಾಗೃತವಾಗಬೇಕು. ಪ್ರತಿಯೊಂದು ಸೆಕೆಂಡ್ ಕೂಡ ನಾವು ಜಾಗೃತರಾಗಿರ್ಬೇಕು. ಯಾವಾಗ ಉಸಿರು ನಿಲ್ತದ ಅಂದ ಕೂಡಲೇ ನಮ್ದು ಹೆಂಗೆ ಇದು ಹೋಗ್ತದೋ ಹಂಗ ನಾವು ಜಾಗೃತ ಅಂತಂದ್ರೆ ಅಲ್ಲಿ ಏನಾದ್ರು ಸಮಸ್ಯೆಗಳಾಗ್ತದ. ಸಂಚಾರಿ ನಿಯಮಗಳ ಪಾಲನೆ ಬಹಳ ಇಂಪಾರ್ಟೆಂಟ್ ಇದೆ. ಇದು ಇದು ಸುಮ್ಮನೆ ಮಾತಾಡೋದಂತ ಅಂತ ತಿಳ್ಕೊಳಕ್ಕೆ ಹೋಗ್ಬಾರ್ದು ನಾವು. ಹೈವೇ ಆಗಲಿ, ಜೀಬ್ರಾ ಕ್ರಾಸಿಂಗ್ ಆಗಲಿ, ಸ್ಕೂಲ್ ಹತ್ರ ಆಗಲಿ, ಪ್ರತಿಯೊಂದು ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಕೂಡ ನಾವು ವೆಹಿಕಲ್ಗಳ ಬಗ್ಗೆ ಆಗಲಿ, ನಡಿಬೇಕಾದ್ರೂ ಕೂಡ ಆಗಲಿ, ಯಾವ ಸಣ್ಣ ವೆಹಿಕಲ್ ಆದ್ರೂ ಕೂಡ ಆಗಲಿ, ಪ್ರತಿಯೊಂದು ಕೂಡ ನಾವು ಅಲ್ಲಿ ಸಂಚಾರ ನಿಯಮಗಳು ಪಾಲನೆ ಮಾಡೋದು ಬಹಳ ಇಂಪಾರ್ಟೆಂಟ್ ಇದೆ. ನಾವು ಪಾಲನೆ ಮಾಡಲೇಬೇಕು. ಅವರಿಗೆ ನಾವು ಮನೆಯಿಂದ ನಡ್ಕೊಂಡು ಹೋಗಿ ಮತ್ತೆ ಮನೆಗೆ ಮುಟ್ಟೋವರೆಗೂ ಪಾಲನೆ, ಪಾದಚಾರಿ ಪಾಲನೆ ಮಾಡಬೇಕು. ನಾನೀಗ ವೆಹಿಕಲ್ ಸ್ಟಾರ್ಟ್ ಮಾಡಿ ಈಗ ನಾನು ವೆಹಿಕಲ್ ಸ್ಟಾರ್ಟ್ ಮಾಡಿ ಈಗ ನಾನೀಗ ಏರ್ಪೋರ್ಟ್ನಿಂದ ನಾನು ಆಫೀಸಿಗೆ ಬರ್ತೀನಿ ಅಂತಂದ್ರೆ ಅಲ್ಲಿವರೆಗೆ ನಾನು ಅಲ್ಲಿ ಚಾಲನೆಯಲ್ಲಿ ಜಾಗೃತನಾಗಿರ್ಬೇಕು. ನಾನು ಅಲ್ಲಿ ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮುಟ್ಟೋವರೆಗೂ ಕೂಡ ನಾನು ಜಾಗೃತನಾಗಿರ್ಬೇಕು. ಅಲ್ಲಿ ರೋಡ್ ಹಂಪ್ಸ್ ಇದೆನಾ, ಅಲ್ಲಿ ಸ್ಕೂಲ್ ಇದೆನಾ, ಅಲ್ಲಿ ಎಲ್ಲಿ ನಾನು ಅಲ್ಲಿ ಸಿಗ್ನಲ್ಗಳು ಹಾಕ್ಬೇಕು, ನಾನು ಅವೆಲ್ಲವನ್ನು ನಾವು ತಿಳ್ಕೊಂಡಿರ್ಬೇಕು, ನಾವು ಗೊತ್ತಿರ್ಬೇಕು ನಮ್ಗೆ. ನಾವು ಗಾಡಿ ಹೊಡಿತೀವಿ ಅಂತ ಅಂದ್ಕೂಡಲೇ ಸುಮ್ಮನೆ ಗಾಡಿ ಬರ್ತದೆ ಅಂದ್ಕೂಡಲೇ ನಾವು ಸುಮ್ಮನೆ ಅರ್ಧಂಬರ್ಧ ಗಾಡಿ ಹೊಡೆಯೋರಿಗೆ ನಾವು ಇದು ಕೊಡಕ್ಕೆ ಹೋಗ್ಬಾರ್ದು. ಈ ಸಮಯದಲ್ಲಿ ನಾನು ಮಕ್ಕಳಿಗೆ ಕೇಳ್ತೀನಿ, ಯಾವುದೇ ಕಾರಣಕ್ಕೂ ಕೂಡ ನಿಮ್ಗೆ ಆಟ ಕಲಿಬೇಕ ಕಲಿಬೇಕಾಗಿದೆ ಮಾಡ್ಬೇಕಂತೇಳಿ ಮಸಿ ಜೊತೆ ಆಟ ಆಡಕ್ ಹೋಗ್ಬೇಡ್ರಿ. ನೀವು ಸ್ವಲ್ಪ ಅಲ್ಪ ಸ್ವಲ್ಪ ಬರ್ತದಂತೇಳಿ ನಿಮ್ಮ ತಂದೆಯವರಿಂದ ನಿಮ್ಮ ಸಂಬಂಧಿಕರಿಂದ ವೆಹಿಕಲ್ ತೆಗೆದುಕೊಂಡು ಹೋಗ್ಬಿಡ್ತೀರಿ. ನಿಮ್ಮ ಅಲ್ಲಿ ಭವಿಷ್ಯ, ನಿಮ್ಮ ಜೀವ ಭಾಳ ಇಂಪಾರ್ಟೆಂಟ್. ನೀವು ನಡೆಸ್ತಕ್ಕಂಥ ವೆಹಿಕಲ್ ಸರಿಯಾಗಿ ಬರ್ತದೋ ಬರೋದಲ್ವೋ ಒಂದು, ಎರಡನೇ ನಿಮಗೆ ಡಾಕ್ಯುಮೆಂಟ್ಸ್ ನೀವು ಅದಾವೋ ಇಲ್ಲೋ, ಲೈಸೆನ್ಸ್ ನೀವು ನೀವು ಅಲ್ಲಿ ವೆಹಿಕಲ್ ನಡೆಸಲಿಕ್ಕೆ ನೀವು ಅರ್ಹರಿದ್ದೀರೋ ಇಲ್ಲೋ, ಇದನ್ನ ನೀವು ತಿಳ್ಕೊಳ್ಬೇಕು. ಅಲ್ಲಿ ತಿಳ್ಕೊಂಡ ನಂತರ ಅಲ್ಲಿ ಸರಿಯಾಗಿ ಹೋಗ್ಬೇಕಾದ್ರೆ ಅಲ್ಲಿ ಯಾವ ರಸ್ತೆ ಇದೆ, ಅಲ್ಲಿ ನಿಮ್ಮ ಡಾಕ್ಯುಮೆಂಟ್ಸ್ ಇಲ್ಲ ಅಂತಂದ್ರೆ ಏನ್ ಮಾಡ್ತೀರಿ? ಮೊನ್ನೆ ಜಡ್ಜ್ ಸಾಹೇಬ್ ನನ್ನ ಕರೆಸಿದ್ರು, ಕರೆಸಿ ನನಗೆ ಕೇಳಿದ್ರು ಅವರು.